ಕಟ್ಸ್ಯಾರ ಅದನ್ನ ಎಲ್ಲ.
ಚಿಕ್ಕಬಳ್ಳಾಪುರ ಶಿವ ಈಶಾ ಟೆಂಪಲ್, ಅದು ಯಾವುದೋ ರಾಜ್ಯದಲ್ಲಿ ಕಟ್ಟಿಸಿರತಕ್ಕಂಥದ್ದನ್ನು ಇದೇ ಸೇಮ್ ಇಲ್ಲಿ ಕಟ್ಟಿಸ್ಯಾರಂತ. ಅದಕ್ಕೆ ನಾನು ಮಾಡಕತ್ತೀನಿ ಹೇಳಪ್ಪ ವಿಡಿಯೋ, ನೀನೇನು ಮಾಡೋದು?
ಹೇಳ್ತೀನಿ, ನಾವು ಒಂದೇ ಸಲ ಹಿಡಿದು ನಾವು.
ಅಲ್ಲಿ ಇಲ್ಲಿವರೆಗೆ ಬೇಜಾರಾಗಿ ತಿಳಿಯಾಕ ಈಗ ಹಿಡಿಯಾಕತ್ತೀವಿ.
ದಾರಿ ಸಿಗೋದಕ್ಕೆ ಬೇಜಾರಾಗಿತ್ತು ಅದಕ್ಕೆ.
ಬಂಗಾರ ಅಂಗಡಿಯಾಗ ಇಡ್ಲಿಲ್ಲಪ್ಪ ನೀವು ಒಟ್ಟು.
ಏ, ಅದನ್ನೇನು ಹಿಡ್ತೀವಿ ಬಿಡ. ಅವ ಅಜನ್ ಶಾಪ್ ಅಂತ.
ಹೆಂಗಪ್ಪ ಹಂಗಂದ್ರೆ ನೀವು ಕೆಲ್ಸಕ್ಕೆ, ನೀವು ವೃತ್ತಿಗೆ?
ಏನು ಮಾಡಕ್ಕಿಲ್ಲ.
ನಮ್ಗೆ ಇಷ್ಟೆಲ್ಲ ಕಾಣ್ತಾವ ನಾವು ಅಂತೀವನ? ನಮ್ಮ ಕಣ್ ತುಂಬ ಅವಾಗ ಕಾಣ್ತಾವ ನಮ್ಗೆ.
ಯಾವ ಸುಳ್ಳು ಅವರು ಅಣ್ಣ ಬಾಣ ಹೋಗೋಣ ಅಂತ ಕಳಿಸ್ತೀವಿ ಅಂತಾರೆ.
ತಡೆ ತಡೆ, ಅಲ್ಲಿ ಮೇಲೆ ನಿಮ್ಮಪ್ಪ ಕುಂತಾನ ಮೇಲೆ.
ಗ್ಲಾಸ್ನಾಗ ಕ್ಲಿಯರ್ ಬರೋಲ್ಲ ವಿಡಿಯೋ ನೋಡು, ಬರ್ಸ್ಬೇಕು ಗ್ಲಾಸ್.
ಬಂತು ಬಂತು ಬಂತು, ಇಲ್ಲಿ ಬಂತು ಬಂತು. ಹಂಗೆ ಇನ್ನೊಂದು 10 ಕಿಲೋಮೀಟರ್ ಕರ್ಕೊಂಡು ಇಡೋಕೆ ಯಾವ್ದು ಬೇಡ ಅಂತ ವಹಿಸ್ಬಿಡ್ತೀನಿ ನಾನು ಈಗ ಹೇಳ್ತೀನಿ.
ನಮ್ಗೆ ಈಗ ಸದ್ಯ ಉಚ್ಚಿ ದಡ್ಡಿ ಎರಡು ಮುಗ್ಸ್ಯಂದ್ರ
ಇದ್ರಂಗ ನೋಡಪ್ಪ, ಇದ್ರಂಗ ಇದ್ರೆ ಎಲ್ಲ ಏನೋ ಮಾಡ್ಬೋದು.
ಎಲ್ಲ ಕುಂತು ಬರ್ತದೆ ನಾನು ಬಾಟ್ಲಿ ತಗೊಂಡು ಹೋಗಿ.
ಕೊಲ್ಲ ಐತಿ ಅಲ್ಲ ಐತಿ.
ಹಾಂ, ಬಿಡು.
ವಿಡಿಯೋ ಆನ್ ಐತಲ್ಲಿ.
ಕರೆವಲ್ಲ ಬರ್ರಿ. ಕರೆ ಎಲ್ಲ ಒಂದು ಮೂಲೆ ಕುಂತು ಬರಕ್ಕೆ ಬೇಸೈತಾರೆ, ಇಲ್ಲ ಫ್ರೀಯಾಗಿ ಕುಂತು ಬರ್ತಾವ ಬರ್ರಿ.
ಅದಕ್ಕೆ ಹೇಳ್ತಾವ, ನಿನ್ನ ಕಲ್ಲದ ನೋಡಪ್ಪ, ಇದು ಒಂದು ಗುಡ್ಡ ಐತಿ, ಎಲ್ಲೇನ ಕುಂದ್ರು. ಅಯ್ಯೋ, ಅಲ್ಲ.
ಚಿಕ್ಕಬಳ್ಳಾಪುರ ಬಂದು ಮುಂದೆ ಒಂದು 5-6 ಕಿಲೋಮೀಟ್ರ್ ಬಂದೀವಿ ಈಗ.
ಅಲ್ಲೇನು ಸಹಾಯಕ ಯಾರೇನಪ್ಪ ಅವ್ರು?
ಹಾಂ, ಅವು ಇದು ಮಾಡಕ್ಕೆ ಹೋಗಿ ಫೋಟೋ ಎಳ್ಯಾಕ.
ಅಲ್ಲಿ ಆ ನಮ್ನಿ ಏರಿಯಾಕ ನೋಡಿ, ಏರಕಾರ ಬರ್ತಾನದು.
ಗೊತ್ತು ಸ್ವಲ್ಪ zoom ಹಾಕಿ.
ತುಂಬ ಕಿಡೀರಿ ನೋಡ್ರಿ ಅಲ್ಲಿ ಸೂಸೈಡ್.
ಸಹಾಯಕ ಸೂಸೈಡಿಗೆ ಹೋಗ್ಯಾರ, ಸೂಸೈಡಿಗೆ.
ಆದ್ರೆ ಇವನು ರೋಡ್ ಕಿಚ್ಚಿ ಮಾಡ್ಯಾರನ ಎಲ್ಲ.
ಹಾಂ.
ಹೊಸ್ದಾಗಿ ಮಾಡ್ರಿ ಇದ್ನ ರೋಡ.
ಹೌದು.
ಇದು ಏನು ಅಷ್ಟು ಇಂಪ್ರೂವ್ ಇದೆ, ಅವಾಗ ಇಷ್ಟೇ ಸಣ್ಣದ.
ಹ್ಞೂ.
ಯಾ ಒಂದು ಕಾರ್ ಹಿಂಗೆ ಎರಡು ಅವತ್ತಿತ್ತಲ್ಲ.
ಈಗ ಬೇಸ್ ಮಾಡ್ರಲ್ಲ, ಮತ್ತೆ ಇಂಪ್ರೂವ್ ಆಗೈತಲ್ಲ.
ಇಂಪ್ರೂವ್ ಆಯ್ತು ಮತ್ತೆ ಓಪನಿಂಗ್ ಆದಾಗ ಎಷ್ಟೋ ಕೋಟಿ ರೊಕ್ಕ ಬಂದವು ಇದು ಕೋಟಿಗೆ.
ಹ್ಞೂ.
ಇಂಪ್ರೂವ್ ಆತು ಏನನ.
ದೊಡ್ಡಬಳ್ಳಾಪುರ ಮುಂದೈತೆ.
ಪಾರ್ಕಿಂಗ್ ಎಷ್ಟು ಮಾಡ್ರ ಅವಾಗ 50 ರೂಪಾಯಿ ಇತ್ತಪ್ಪ. ಅಲ್ಲೇರಪ್ಪ ಮಾಡಿ ಇವಾಗ ಕಾಣುತ್ತೆ ನೋಡಪ್ಪ, ಕಾಣ್ತ ಇಲ್ಲಿಂದ ಹೈಟ್ಲಿಂದ ಕಾಣುತ್ತ.
ಹಾಂ, ಈಗ ಕಾಣುತ್ತೆ ಕಡೆ ಕಾಣ್ತಾರ.
ಅಲ್ಲಿ ಕಾಣುತ್ತ ಈಗ.
ಕಾಣಕತ್ತ ತಲೆ ಕಂಡ, ತಲೆ ಕಂಡ.
ಕಾಂಡ ಕಾಂಡ ಕಾಂಡ.
ಓ ಇದ.
ಇಲ್ಲೇ ಏನೋ ಮಾಡೋದು ಸದ್ಗುರು ಸ್ವಾಮಿ ಮಂಗ್ಲಿಗುಡ್ಡ ಡ್ಯಾನ್ಸ್ ಮಾಡ್ತಾನೆ.
ಅತ್ತನ ಇಟ್ಟತನ ಹುಡುಕಿವಿ. ಅಯ್ಯ,
ಹಾಂ.
ಹಾಂ, ಅದು ಇಲ್ಲಲ್ಲಮ್ಮ ಅದು.
ಅದು ಅಲ್ಲಿ ಐತೆ ಅಂತ.
ಅದು ಇನ್ನೊಂದು ಐತಿ ಅದು ಇದ್ರಾಗ.
ಅದ್ರ ಕಾಪಿ
ಅದ್ರ ಕಾಪಿ ಇದನ್ನ ಮಾಡ್ರ.
ಅಮ್ಮಿ ಅಮ್ಮಿ, ಕರೆಕ್ಟ್ ವಿಡಿಯೋ ಮಾಡ್ರಿ ನಿಮ್ದು, ನಿಮ್ಮದ್ರಲ್ಲಿ ಮಾಡ್ರಿ. ಸ್ವಲ್ಪ ನಿಂದ್ರ, ಸ್ವಲ್ಪ ಚೂರು ಸೈಡ್ ಹಾಕ.
ಏ ಹಂಗೆ ಸೈಡ್ ಹಾಕಿದ್ರೆ ಹಂಗೆ ಕುಂದ್ಲರ್ ಬಡ್ಡಕ್ಕಿಲ್ಲ ನೋಡಿ.
ಆನ್ ಮಾಡಿ, ಪಾಸ್ ಮಾಡಿ. ಅಯ್ಯೋ ಹುಚ್ಚ.
ಅಷ್ಟೇ ಮಾಡ್ರಿ, ಬರ್ತೈತಿ ಅದು. ದೂರದ ಬಾರಿ ಬರ್ತದ.
ಏ ತಪ್ಸ್ತಾರ ಬಾ ಅಲ್ಲಿ.
ಹಾಂ, ಅಂದ್ರೆ ಮ್ಯಾಗಳದ್ದು ಬರೋದಕ್ಕೂ ತೆಳಗೆ ಬರ್ಕತ್ ಭಾರಿ ಸೀನ್ರಿ ಬರ್ತದೆ. ಬೇಸಿಡಿ ಅಮ್ಮಿ, ಹಳ್ಳಿ ಆಡ್ಸ್ಬೇಡ, ಮೊಬೈಲ್ ಹೊರ್ಗೆ ಹೋಯ್ಬೇಡ ಅಮ್ಮಿ.
ಸಂಡೆ ಅಲ್ಲ, ಎಲ್ಲ ನಮ್ಮನ್ನ ಸಂಡೆ ಮಾಡಿಬಿಡ್ತು ಮಂದಿ.
ಯಾ ನಮ್ನಿ ಗಾಡಿ ಬಂದವ ಯಪ್ಪ.
ಸಂಡೆ ಅಲ್ಲ,
ದೂರ್ಲಿಂದ ನೋಡ್ಕೊಂಡು
ಬೆಂಗಳೂರು ಬೆಂಗಳೂರು ಎಲ್ಲ ಕಡೆಯಿಂದ ಬಂತು ಗಾಡಿ ಅದು.
ಗಾಡಿ ಪಾರ್ಕಿಂಗ್ ಮಾಡ್ಯಾವ.
ಯಾವ್ದ್ರಾಗ ಇವತ್ತು 8 ಗಂಟೆಗೆ ಲೈಟಿಂಗ್ ಸ್ಟಾರ್ಟ್ ಆತಾವ ಅದಕ್ಕೆ.
ಹ್ಞೂ.
ಈ ಕಡೆ ಈ ಕಡೆ.
ಈ ಕಡೆಯಿಂದ ಕಾಣ್ತದೆ, ಚಂದ ಕಾಣ್ತದೆ.
ಪಾಸ್ ಮಾಡೀನಿ, ಪಾಸ್ ಮಾಡೀನಿ, ಪಾಸ್ ಮಾಡೀನಿ.
ಕರ್ಕೊಂಡು ಹೋದಲ್ಲಿ ಎಲ್ಲರೂ ಮಂದಿ ಜಗ್ಗಿ ಇರ್ತಾರ. ಬರೋ ದಾರಿಯಾಗ ಮತ್ತೆ ತೊಂದ್ರೆ ಕೊಟ್ಕೊಂಡ್ ಕರ್ಕೊಂಡ್ ಹೆಣ್ಮಗ.
ಹಾಂ,
ಎಲ್ಲಾನು ಹುಡುಗ್ಯಾಡ್ದಂಗ ಮಾಡಿಲ್ಲ, ಕರೆಕ್ಟ್ ಇರ್ತೈತಿ ಅದು. ಹುಡುಗ್ಯಾಡ್ತಾನ್ ಬೇಕಂತಲ್ಲ ನಂಗೆ.
ಏನು ಮಾಡೋಕ್ಕಾಗಲ್ಲ, ದಾರಿ ಭಾಳ ದಿನಕ್ಕೆ ಬಂದ್ರೆ ಹಿಂಗೆ ನೋಡಮ್ಮ. ಯಾವಾಗ ಕಟ್ಟತ್ನೆ ಬಂದಿದ್ದೀವಮ್ಮ, ಇದನ್ನ ಸ್ವಲ್ಪ ಕಟ್ಟಿದ್ರಿ ಹಿಂಗೆ. ಅದು ಬುಡಕಿಂದ ಹಿಂಗೆ
ದ್ರಾಕ್ಷಿ ಗಿಡ, ದ್ರಾಕ್ಷಿ ತೋಟ ನೋಡ್ಲಿ ಅದು.
ಅದು ಮೂರ್ತಿ ನೋಡಿದ್ದಿಲ್ಲ, ಹಣೆ ಬರ್ರಿ ಹಿಂಗೈತೆ ಅಂತ. ಕಟ್ಟದ್ನೆ ಬಂದವ್ರು ಆಮೇಲೆ ಇವಾಗ ಬಂದ್ವಿ ಮತ್ತೆ. ಅಪೋಸಿಟ್ ಹೇಳು ಮನ್ ಟೋಲಿಗೆ ಅಕ್ಕಪಕ್ಕ ಏನು ಕಟ್ಟದಿರಲ್ಲ.
ಹ್ಞೂ.
ಬಾ ಅಣ್ಣ, ನಡಿ ಅಣ್ಣ. ಏ ಬರ್ತೀವಿ ಅಣ್ಣ, ಅವನು ಯಾವ ಬರ ಬಿಡ್ತೀವಿ. ಬಿಸ್ನೆಸ್ ಆಯ್ತು ನೋಡಿ ಇದೊಂದು.
ಹ್ಞೂ.
ಇದ್ರಂಗೆ ನಾವು ಏನೋ ಮಸ್ಕಿಯಾಗಿ ಮಾಡಿಬಿಡ ಮುನಪ್ಪ ಇಬ್ಬರು ಸೇರಿ.
ಹ್ಞೂ, ಎಷ್ಟು ಕೊಡಕ?
50 ರೂಪಾಯಿ ಇಲ್ಲ, ಅದು ಇದ್ರ ಕಟ್ಟಾಗ್ತದೆ ಟೋಲ್ಯಾಗ.
ಅದು ಕಟ್ಟತ್ತ.
ಅದ್ರಾಗ ಇನ್ನೊಂದ್ ಸ್ವಲ್ಪ ಹಿಂದಕ್ಕನ ಹಾಕ್ಬೇಕಣ್ಣ ಜಂಪ್ ಅವು. ಐತಣ್ಣ, ಫಾಸ್ಟ್ ಆಗಿಲ್ಲ ನೀವು ಬಿಡ್ತಾನೆ ರೊಕ್ಕ.
ತಾ.
ಟ್ರಾಫಿಕ್ಕಿಗೆ ಅಂಜು ಹೋಗ್ಬೇಕು ನಮ್ಮ ಕಾರ್ಲಾಗ ಹೋದ್ರೆ. ಆರಾಮ್ ನೋಡ್ರಪ್ಪ, ಲೈಟ್ ಪೈಟ್.
ಹ್ಞೂ.
ಹೋಮ್ರಿ, ಮತ್ತೆ ಇದು ಅವಸರ ಮಾಡಿಬಿಟ್ರಿ ನೀವು.
ನೀ ಬೇಡ, ನೀನು ದವಾಖಾನೆ ಬಿದ್ರೆ ಏನ್ ಮಾಡ್ತೀನಿ? ಸ್ಥಳಾಂತರ.